ಯಾವುದಾದ್ರೂ ವಕೀಲರು, ಈಗ ಯುವ ವಕೀಲರು ಇರ್ಬೋದು ಅಥವಾ ವಯಸ್ಸಾದವ್ರು ಇರ್ಬೋದು ಅಥವಾ ಯಾರಾದ್ರು, ಈ ಸಾವು ಅಂತಕ್ಕಂಥದ್ದು ಒಂದು ಕುಟುಂಬಕ್ಕೆ ಯಾರೂ ಭರಿಸಲಾರದೆ ಇರತಕ್ಕಂಥ ಒಂದು ಸನ್ನಿವೇಶ. ಸೊ ಆ ದುಡಿಯುವಂತ ಒಂದು ಮುಖ್ಯ ವ್ಯಕ್ತಿ ಒಂದು ಕುಟುಂಬದಲ್ಲಿ ಮರಣ ಹೊಂದಾಗ ಇಡೀ ಕುಟುಂಬ ತಬಲಿ ಆಗ್ಬಿಡ್ತದೆ. ಎಷ್ಟೋ ಕುಟುಂಬಗಳು ನಾನು ತಿಳಿದಿರೋ ಮಟ್ಟಕ್ಕೆ ಇದೊಂದೇ ನಮ್ಮ ವಕೀಲರ ಚುನಾವಣೆ ಅಲ್ಲ, ಇಡೀ ದೇಶದ ಎಲ್ಲಾ ಒಟ್ಟಾರೆಯಾಗಿ ನಾವು ನೋಡಿದಾಗ ಏಯ್ಟಿ ಪರ್ಸೆಂಟ್ ಜನ ಮಧ್ಯಮ ವರ್ಗದವರು, ಬಡವರೇ ಇರ್ತಕ್ಕಂಥದ್ದು. ದುಡಿಯೋ ವ್ಯಕ್ತಿ ತೀರೋಗ್ಬಿಟ್ಟಾಗ ಆ ಕುಟುಂಬನೇ ಅಲ್ಲೋಲ ಕಲ್ಲೋಲ ಆಗುವಂತ ಸ್ಥಿತಿ ಇರ್ತದೆ. ಸೊ ಈ ದೃಷ್ಟಿಯಿಂದ ನಾನು ಇಡೀ ನಮ್ಮ ರಾಜ್ಯದ ವಕೀಲರಿಗೆ ವಕೀಲರುಗಳಿಗೆ ಸಂಬಂಧಪಟ್ಟಂತೆ ಏಯ್ಟಿ ಪರ್ಸೆಂಟ್ ವಕೀಲರು ಏಯ್ಟಿ ಪರ್ಸೆಂಟ್ ವಕೀಲರು ಮಧ್ಯಮ ವರ್ಗದವರು ಮತ್ತೆ ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರ್ತಕ್ಕಂಥ ವಕೀಲರುಗಳಿದ್ದಾರೆ ಇಡೀ ರಾಜ್ಯದಲ್ಲಿ. ಇದು ಸತ್ಯ. ದಿನ ದಿನ ದಿನನಿತ್ಯ ಸಾವಿರಾರು ಜನರಿಗೆ ನ್ಯಾಯಕ್ಕೋಸ್ಕರ ಹೋರಾಡುವಂತ ನಮ್ಮ ವಕೀಲರ ಕುಲ ಆರ್ಥಿಕವಾಗಿ ಅವರು ಅಷ್ಟು ಸ್ಥಿತಿವಂತರಿಲ್ಲ. ಅಂತ ಆದಾಯ ಬರ್ತಕ್ಕ ನಮ್ಮ ವೃತ್ತಿನಲ್ಲಿ ದೊಡ್ಡ ಮಟ್ಟದ ಬೇರೆ ರೀತಿಯ ಆದಾಯಗಳು ಬರೋದಿಲ್ಲ. ಸೊ ಆ ದೃಷ್ಟಿಯಿಂದ ನಾವು ಈ ಕಾರಣಕ್ಕೆ ವಕೀಲರ ಪರಿಷತ್ತನ್ನ ಕಟ್ಕೊಂಡಿರ್ತಕ್ಕಂಥದ್ದು. ರಾಜ್ಯ ವಕೀಲರ ಪರಿಷತ್ತಿನ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಬರೀ ಚುನಾವಣೆಗಳು ಮಾಡೋದು, ಐದು ವರ್ಷಕ್ಕೊಂದ್ಸಲ ಅಧ್ಯಕ್ಷರು ಮಾಡೋದು, ಉಪಾಧ್ಯಕ್ಷರು ಮಾಡೋದು, ರಿಜಿಸ್ಟರ್ ಮಾಡೋದು ಇದೇ ಅಲ್ಲ, ವಕೀಲರ ಹಿತ ಕಾಯ್ತಕ್ಕಂಥದ್ದು ವಕೀಲರ ಪರಿಷತ್ತಿನ ಉದ್ದೇಶ. ಸೊ ಆ ದೃಷ್ಟಿಯಿಂದ ಒಂದು ಅವ್ರು ಯಾರಾದ್ರೂ ಅನಿರೀಕ್ಷಿತ ಮರಣ ಹೊಂದಾಗ ಅವನು ಯುವ ವಕೀಲರಾಗಿರ್ಲಿ, ಹಿರಿಯ ವಕೀಲರಾಗಿರ್ಲಿ, ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಸಿಗಬೇಕು ಒಂದು. ಎರಡನೇದು, ಒಂದು ವೇಳೆ ಅವರು ಸನ್ನದ್ದನ್ನ ಸರೆಂಡರ್ ಮಾಡ್ಬಿಟ್ರು ಅಂತ ಇಟ್ಕೊಳ್ಳಿ, ಈಗ ಆರೋಗ್ಯ ಅನಾರೋಗ್ಯ ಇರ್ತದೆ, ಪ್ರಾಕ್ಟೀಸ್ ಮಾಡಕ್ ಆಗಲ್ಲ. ಆವಾಗ್ಲೂ ಕೂಡ ಅವ್ರಿಗೆ ಕನಿಷ್ಠ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾನದಂಡ ಫಿಕ್ಸ್ ಮಾಡಿ ಅಷ್ಟು ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸಿದಂತ ವಕೀಲರಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ ಹಣ ಸಿಗಬೇಕು. ಈ ಇಪ್ಪತ್ತೈದು ಲಕ್ಷ ಏನು ನಾನು ಅಜೆಂಡಾ ಇಟ್ಕೊಂಡು ಇಡೀ ರಾಜ್ಯದಾದ್ಯಂತ ಈ ಸಂದರ್ಭದಲ್ಲಿ ಈ ಚುನಾವಣೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ, ನಾನೇನ್ ಭರವಸೆ ಕೊಡ್ತಾ ಇದ್ದೀನಿ, ನಾನು ಈ ಚುನಾವಣೆಯಲ್ಲಿ ಗೆದ್ರೆ ನಾನು ಅಕ್ಷರಶಃ ಜಾರಿಗೆ ತರಲಿಕ್ಕೆ ಹೋರಾಟವನ್ನು ಮಾಡ್ತೀನಿ.
ಸರ್, ಇಷ್ಟು ಬೃಹತ್ ಹಣವನ್ನ ಯಾವ ರೀತಿ ಕ್ರೋಢೀಕರಿಸ್ತೀರಾ?
ಈ ರೀತಿ ನಮಗೆ ವಕೀಲರ ತಾವು ತಾವು ಒಳ್ಳೆ ಸಲಹೆ ಕೇಳಿದ್ರಿ, ಪ್ರಶ್ನೆ ಕೇಳಿದ್ರಿ. ನಮ್ಮ ರಾಜ್ಯ ವಕೀಲರ ಪರಿಷತ್ಗೆ ಅನೇಕ ಮೂಲಗಳಿಂದ ಆದಾಯ ಬರುತ್ತೆ. ಒಂದು, ನಾವು ಈ ಹೊಸದಾಗಿ ವಕೀಲ್ ನೋಂದಣಿ ಆಗುವಂತ ವಕೀಲರುಗಳಿಂದನೂ ನಮಗೆ ಆದಾಯ ಬರುತ್ತೆ. ಎರಡನೇದು, ಸ್ಟಾಂಪು, ನಾವು ದಿನನಿತ್ಯ ನ್ಯಾಯಾಲಯಗಳಲ್ಲಿ ಬಳಸ್ತಕ್ಕಂಥ ಸ್ಟಾಂಪ್ನ ಮಾರಾಟ ಮಾಡ್ತೀವಿ, ವೆಲ್ಫೇರ್ ಸ್ಟಾಂಪ್ನ, ಅದರಿಂದನೂ ಆದಾಯ ಬರುತ್ತೆ. ಫೈನು, ಪೆನಾಲ್ಟಿಗಳು ಅವು ಇವು ಅಂತೇಳಿ ಅದರಿಂದನೂ ಬರುತ್ತೆ. ನಮಗೆ ಬೇರೆ ಬೇರೆ ರೀತಿಯ ಮೂಲಗಳಿಂದ ನಾಲ್ಕಾರು ಮೂಲಗಳ ಆದಾಯ ವಕೀಲರ ಪರಿಷತ್ಗಿದೆ. ನಾನೇನು ಕನಸು ಹೇಳ್ತಾ ಇಲ್ಲ, ಆದಾಯ ಬರುತ್ತೆ ವರ್ಷ ವರ್ಷ.
ವರ ವರ್ಷ ವರ್ಷ ಫೀ ಕಟ್ತದಲ್ಲ.
ಅದು ಅಲ್ಲದೆ ನಾವು ನಮ್ಮ ರಾಜಪ್ಪನವ್ರು ಹೇಳ್ದಂಗೆ ವರ್ಷ ವರ್ಷ ಪ್ರತಿ ವರ್ಷ ಎರಡು ಸಾವಿರ ರೂಪಾಯಿ ಹಿರಿಯ ವಕೀಲರು, ಕಿರಿಯ ವಕೀಲರು ಒಂದ್ ಸಾವಿರ ರೂಪಾಯಿ ಹಣನ ನಾವು ವಕೀಲರ ಪರಿಷತ್ಗೆ ವೆಲ್ಫೇರ್ ಫಂಡ್ ಅನ್ನ ಪಾವತಿ ಮಾಡ್ತೀವಿ. ಇದರ ಉದ್ದೇಶನೇ ನಮ್ಮ ಕೊನೆಗಾಲದಲ್ಲಿ ಅಥವಾ ನಾವು ಏನಾರ ಅನಿರೀಕ್ಷಿತ ಮರಣ ಹೊಂದಾಗ ನಮ್ಮ ಕುಟುಂಬಕ್ಕೆ ಆರ್ಥಿಕವಾಗಿ ಸಹಾಯ ಆಗಲಿ ಅನ್ನುವಂತ ಏಕೈಕ ಉದ್ದೇಶದಿಂದ ನಾವು ಮಾಡ್ತಾ ಇದೀವಿ ಹೊರತು ಈ ಎಲ್ಲ ಆದಾಯ ಮೂಲದ ಆದಾಯಗಳು ಒಂದು ಭಾಗ ಆದರೆ ರಾಜ್ಯ ಸರ್ಕಾರಗಳಿಂದ ನಾವು ಒತ್ತಡ ಹಾಕಿ ವಕೀಲ ಕ್ಷೇಮಾಭಿವೃದ್ಧಿಗೆ ಹಣ ತರಬೇಕು. ರಾಜ್ಯ ಸರ್ಕಾರ ಈಗ ನಾವು ನಮ್ಮ ಈಗ ಇಡೀ ರಾಜ್ಯದಲ್ಲಿ ವಕೀಲರ ಅವಶ್ಯಕತೆ ಇಲ್ವಾ ಸರ್ಕಾರಗಳಿಗೆ? ಇವ್ರಿಗೆಲ್ಲ ಹಂತದಲ್ಲಿ ನಾವು ಸೇವೆ ಸಲ್ಲಿಸ್ತಾ ಇಲ್ವಾ? ನಮ್ಮ ವಕೀಲರ ಬದುಕಿಗೆ ಇವ್ರು ಏನು ಇವ್ರಿನ ಸರ್ಕಾರದಿಂದ ಏನಿದೆ ನಮಗೆ ಬೆಂಬಲ? ವಕೀಲರಿಗೆ ಯಾವುದೇ ರೀತಿಯ ಅನುಕೂಲಗಳಿಲ್ಲ. ಸೊ ಸರ್ಕಾರ ನಮ್ಮ ವಕೀಲರು ವಕೀಲರ ಪರಿಷತ್ತು ಸರ್ಕಾರದ ಮೇಲೆ ಒತ್ತಡ ಹಾಕಿ ಸರ್ಕಾರದಿಂದ ಐವತ್ತು ಕೋಟಿನ ನೂರು ಕೋಟಿನ ವೆಲ್ಫೇರ್ ಫಂಡ್ಗೆ ಹಣ ತರಬೇಕು. ಈ ಎಲ್ಲಾ ರೀತಿಯಲ್ಲಿ ಹಣವನ್ನು ಸಂಗ್ರಹಣೆ ಮಾಡಿ ಈ ರೀತಿ ನಾವು ವಕೀಲರುಗಳಿಗೆ ಅವರ ನಿವೃತ್ತಿ ಸಂದರ್ಭದಲ್ಲಿ ಇರ್ಬೋದು, ಬೇರೆ ಬೇರೆ ನಾನು ಹೇಳದಂಥ ಸಂದರ್ಭಗಳಲ್ಲಿ ಅವ್ರಿಗೆ ಕನಿಷ್ಠ ಇಪ್ಪತ್ತೈದು ಲಕ್ಷ, ಗರಿಷ್ಠ ಒಂದು ವೇಳೆ ಆದಾಯ ಜಾಸ್ತಿ ಇದ್ರೆ ಎಷ್ಟು ಬೇಕಾದ್ರೂ ಕೊಡ್ಬೋದು. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಭಾರತ ದೇಶದ ಅನೇಕ ರಾಜ್ಯಗಳಲ್ಲಿ ತಮಿಳುನಾಡು, ಕೇರಳ, ಬೇರೆ ಬೇರೆ ಕಡೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಈ ರೀತಿ ಹಣ ಕೊಡ್ತಾ ಇದ್ದಾರೆ. ನಮ್ಮ.